ಈ ವಿಡಿಯೋದಲ್ಲಿ ನೋಡ್ತಾ ಇರೋ ನೀವೆಲ್ಲ ಸಿಂಗಲ್ ಗಂಡುಗಳು ಮತ್ತು ಸಿಂಗಲ್ ಹೆಣ್ಣುಗಳು ಎಲ್ಲ ಹಕ್ಕಿಗಳು ಸೇಲ್ಗಿದೆ. ನೀವೇನಾದರೂ ಈ ಹಕ್ಕಿಗಳನ್ನ ಪರ್ಚೇಸ್ ಮಾಡಬೇಕು ಅಂತಿದ್ರೆ ಡಿಸ್ಪ್ಲೇ ಮೇಲೆ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ನಿಮ್ಗೆ ಯಾವ ಹಕ್ಕಿ ಬೇಕೋ ಅದು ಹಕ್ಕಿದು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಅವ್ರಿಗೆ. ಹಕ್ಕಿಗಳೆಲ್ಲ ಟಾಪ್ ಕ್ವಾಲಿಟಿ ಹಕ್ಕಿಗಳಿರ್ತವೆ. ಪ್ರೈಸ್ ಬಂದು ಸ್ಟಾರ್ಟಿಂಗು 1000ದಿಂದ ಸ್ಟಾರ್ಟ್ ಆಗುತ್ತೆ. ಹಕ್ಕಿ ಕ್ವಾಲಿಟಿ ಮೇಲೆ ಪ್ರೈಸು ಜಾಸ್ತಿ ಆಗ್ತಾ ಇರುತ್ತೆ. ನಿಮ್ಗೆ ಯಾವ ಹಕ್ಕಿ ಬೇಕು, ಯಾವ ಥರ ಹಕ್ಕಿ ಬೇಕು ಅದು ಸ್ಕ್ರೀನ್ಶಾಟ್ ತೊಗೊಂಡು ಅವ್ರಿಗೆ ವಾಟ್ಸಪ್ ಮಾಡಿ. ಇವ್ರ ಲೊಕೇಶನ್ ಬಂದು Jalahalli cross, Bengaluru. Transportation ಎಲ್ಲ ಇರುತ್ತೆ. ಟ್ರಾನ್ಸ್ಪೋರ್ಟೇಷನಲ್ಲಿ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ. ಇದರಲ್ಲಿ ನಿಮಗೆ ಸಬ್ಜಾ, ತಾಮ್ರಲು, ಗೇರ್ವಾ, ಗುಲ್ದಾರು, ಜಾಕು, ತಿರಾವಲ್ಲು, ಮಕ್ಷಿ ಎಲ್ಲ ಥರದ ಹಕ್ಕಿಗಳಿದೆ. ನಿಮಗೆ ಪ್ರೈಸು ಅಥವಾ ಟ್ರಾನ್ಸ್ಪೋರ್ಟೇಷನ್ನು ಅಥವಾ ಹಕ್ಕಿಗಳ ಬಗ್ಗೆ ಏನಾದ್ರು ಇನ್ನೂ ಡೀಟೇಲ್ಸ್ ಬೇಕು ಅಂದರೆ ಸೆಲ್ಲರ್ಗೆ ಅಂದರೆ ಡಿಸ್ಪ್ಲೇನಲ್ಲಿ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ, ಅವರೆಲ್ಲ ಹೇಳ್ತಾರೆ. ವಿಡಿಯೋದಲ್ಲಿ ಇನ್ನೂ ತುಂಬ ಒಳ್ಳೊಳ್ಳೆ ಹಕ್ಕಿಗಳು ಸೇಲ್ಗಿದ್ದಾವೆ. ವಿಡಿಯೋನ ಪೂರ್ತಿ ನೋಡಿ. ನಿಮ್ಮ ಫ್ರೆಂಡ್ಸು ಅಥವಾ ಯಾರಾದರೂ ಒಳ್ಳೊಳ್ಳೆ ಹಕ್ಕಿಗಳು, ಹಳೆ ಲೈನ್ ಹಕ್ಕಿಗಳನ್ನ ಹುಡುಕ್ತಾ ಇದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಯೂಸ್ ಆಗುತ್ತೆ.
ಮ್ಯೂಟ್ ಮಾಡಿ ಹಾಕ್ತೀನಿ.